Hello everyone, welcome back to my YouTube channel. ಇವತ್ತು ನಾನು ಸಿಂಪಲಾಗಿ ಪಿಜ್ಜಾ ಹೇಗೆ ಮಾಡೋದು ಅಂತ ಈ ಒಂದು ವಿಡಿಯೋಲಿ ತೋರಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ರೆಸಿಪಿ ನಿಮಗೂ ಕೂಡ ಇಷ್ಟ ಆಗ್ಬೋದು. ಸ್ಟೆಪ್ ಬೈ ಸ್ಟೆಪ್ ನಾನು ಈ ಒಂದು ವಿಡಿಯೋಲಿ ಪಿಜ್ಜಾ ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಇವಾಗ ಅದಕ್ಕೆ ಏನೆಲ್ಲ ಬೇಕು ಅಂತ ಇಂಗ್ರೀಡಿಯೆಂಟ್ಸ್ ತೋರಿಸ್ತಾ ಇದ್ದೀನಿ. ನಾನು ಹಿಟ್ಟು ಮಾಡ್ಕೊಬೇಕಲ್ವ ಪಿಜ್ಜಾ ಬೇಸ್ ಮಾಡ್ಕೊಳ್ಳೋದಕ್ಕೆ. ಇವಾಗ ನಾನು ಮೈದಾ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆ, ಆಮೇಲೆ ಮೊಸರು, ಹಾಗೆಯೇ ಬೇಕಿಂಗ್ ಸೋಡಾ ಇಷ್ಟು ತೊಗೊಂಡಿದ್ದೀನಿ ನಾನು. ಇವಾಗ ಒಂದು ಬೌಲ್ ತೊಗೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಹಿಟ್ಟನ್ನು ಕಲಿಸ್ಕೊಬೇಕು ಅದಕ್ಕೆ. ಇವಾಗ ಒಂದು ಬೌಲ್ ತೊಗೊಂಡ್ಬಿಟ್ಟು ಮೈದಾನ ಹಾಕ್ಕೊಳ್ತಾ ಇದ್ದೀನಿ. ಮೈದಾನ ಹಾಕ್ಕೊಂಬಿಟ್ಟು ನಾನು ಒಂದು ಸ್ಪೂನ್ ಸಕ್ಕರೆ ತೊಗೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕಾದಮೇಲೆ ಬೇಕಿಂಗ್ ಸೋಡಾ ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನ್ ಆಗೋವಷ್ಟು. ಇವಾಗ ಮೊಸರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊಸರಲ್ಲೇ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ, ಎಕ್ಸ್ಟ್ರಾ ನೀರು ಏನೂ ಹಾಕ್ಕೊಂಡಿಲ್ಲ. ಇವಾಗ ಮೊಸರು ಹಾಕ್ಕೊಂಡು ಕ್ಲೀನಾಗಿ ನಾದ್ಕೋಬೇಕು, ಜಾಸ್ತಿ ಕ್ಲೀನಾಗಿ ನಾದ್ಕೋಬೇಕು. ಇವಾಗಲೇ ಮೇಯ್ನ್ ಇರೋದು, ನಾವು ಹೆಂಗೆ ಅದನ್ನು ನಾದ್ಕೊಳ್ತೀವಿ ಅದ್ರ ಮೇಲೆ ಪಿಜ್ಜಾ ಬೇಸ್ ಬರುತ್ತೆ ಚೆನ್ನಾಗಿ. ಇವಾಗ ನೋಡಿ ಈ ಥರ ಕ್ಲೀನಾಗಿ ನಾನು ನಾದ್ಕೊಂಬಿಟ್ಟು ಅದೇ ಬೌಲಿಗೆ ಹಾಕ್ಕೊಂಡು, ಅದೇ ಬೌಲಿಗೆ ಹಾಕ್ಬಿಟ್ಟು ಇನ್ನೂ ಒಂದು ಬೌಲಲ್ಲಿ ನಾನು ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಅದು ಕ್ಲೀನಾಗಿ ಒಂದು ಅರ್ಧ ಗಂಟೆ ಆದರೂ ಬೇಕು, ಅದನ್ನು ಎತ್ತಿಟ್ಕೋಬೇಕು. ನಾನು ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿದ್ದೀನಿ. ಇವಾಗ ಹಿಟ್ಟು ಕೂಡ ಆಗಿತ್ತು, ಹಾಗಾಗಿ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಅದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ವಿತೌಟ್ ಓವನ್ ಮಾಡ್ತಿರೋದ್ರಿಂದ. ಇವಾಗ ಉಪ್ಪನ್ನು ಹಾಕ್ಕೊಂಡು ಕ್ಲೋಸ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ನಾನು. ಇವಾಗ ನಾನು ಒಂದು ಪ್ಲೇಟ್ ತೊಗೊಂಡ್ಬಿಟ್ಟು ಬಟರ್ ಪೇಪರ್ ತೊಗೊಂಡಿದ್ದೀನಿ. ಬಟರ್ ಪೇಪರ್ ಆ ಪ್ಲೇಟ್ ಹೇಗಿದೆ ಅದೇ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಕ್ಲೀನಾಗೇ ಹಿಡಿಬೇಕು, ಹಾಗಾಗಿ ಇವಾಗ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಬಿಟ್ಟು ಬಟರ್ ಪೇಪರ್ ಕೂಡ ಸೆಟ್ ಮಾಡಿಕೊಂಡು ಇವಾಗ ನಾನು ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ನಲ್ವ ಪಿಜ್ಜಾ ಬೇಸ್ ಮಾಡೋದಕ್ಕೆ, ಅದನ್ನು ಇವಾಗ ಅದ್ರ ಮೇಲೆ ಇಟ್ಬಿಟ್ಟು ಆ ಥರ ಕ್ಲೀನಾಗಿ ನಾವು ಪಿಜ್ಜಾ ಶೇಪಲ್ಲಿ ಮಾಡ್ಕೊಬೇಕು ರೌಂಡಲ್ಲಿ. ನಾನು ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆ ಬಟರ್ ಶೀಟ್ ಮೇಲೆ ಅದ್ರ ಮೇಲೆ ನಾನು ತಟ್ಕೊಂಡಿದ್ದೀನಿ. ಹಾಗೇನೂ ಮಾಡ್ಕೋಬೋದು, ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಕೈಯಲ್ಲೇ ನಾವು ರೌಂಡ್ ಶೇಪ್ ಮಾಡ್ಕೊಬೇಕು ಈ ಥರ. ಸೈಡಲ್ಲಿ ಸ್ವಲ್ಪ ದಪ್ಪ ಇರಬೇಕು, ನೀವು ನೋಡಿರ್ತೀರಲ್ವ ಪಿಜ್ಜಾ ಹೇಗಿರುತ್ತೆ ಅಂತ. ಇವಾಗ ಸೈಡಲ್ಲಿ ಸ್ವಲ್ಪ ದಪ್ಪ ಇಟ್ಬಿಟ್ಟು ರೌಂಡಲ್ಲಿ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾನು ಫೋರ್ಕ್ ಸ್ಪೂನಲ್ಲಿ ಈ ಥರ ಚುಚ್ಕೋಬೇಕಾಗುತ್ತೆ. ಇದು ಕೂಡ ಮೇಯ್ನ್ ಪ್ರೊಸೀಜರೇ, ಈ ಥರ ಮಾಡ್ಕೋಬೇಕು. ನಾನು ಇದನ್ನು ಸುತ್ತ ಮಾಡ್ಕೊಂಡಿದ್ದೀನಿ ಈ ಥರ. ಇಷ್ಟಾದಮೇಲೆ ಇವಾಗ ಪಿಜ್ಜಾ ಸಾಸ್ ಹಾಕ್ಕೋಬೇಕು. ನಾನು ಅಷ್ಟಕ್ಕೆ 3 ಸ್ಪೂನ್ ಪಿಜ್ಜಾ ಸಾಸ್ ಹಾಕ್ಕೊಂಡಿದ್ದೀನಿ. ಪಿಜ್ಜಾ ಸಾಸ್ ಕೂಡ ಹಾಕ್ಕೊಂಬಿಟ್ಟು ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೋಬೇಕು ಅದ್ರ ಸುತ್ತ ಪಿಜ್ಜಾ ಬೇಸಿಗೆಲ್ಲ. ಇವಾಗ ಆ ಸಾಸ್ ಕೂಡ ಹಾಕ್ಕೊಂಡಾದಮೇಲೆ ಇವಾಗ ನಾನು ಚೀಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಸ್ವಲ್ಪ ಚೀಸ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಚೀಸೆಲ್ಲ ಹಾಕ್ಕೊಂಬಿಟ್ಟು ಇವಾಗ ಟಾಪಿಂಗ್ಸ್ ನಾವೇನು ಬೇಕೋ ಆ್ಯಡ್ ಮಾಡ್ಕೊಬೋದು. ನಾನು ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್, ಆಮೇಲೆ ಸ್ವೀಟ್ ಕಾರ್ನ್ ಹಾಗೆ ಪನ್ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇಷ್ಟ ಬಂದು ಟಾಪಿಂಗ್ಸ್ನ ನೀವು ಆ್ಯಡ್ ಮಾಡ್ಕೋಬೋದು. ನಾನು ಇಷ್ಟನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಕ್ಲೀನಾಗಿ ಒಂದೊಂದೇ ಇಡ್ತಾ ಬಂದಿದ್ದೀನಿ. ಅದನ್ನು ಕೂಡ ಕ್ಯಾಪ್ಸಿಕಮ್, ಟೊಮೆಟೊ, ಆನಿಯನ್, ಆಮೇಲೆ ಸ್ವೀಟ್ ಕಾರ್ನ ಹಾಗೆ ಹಾಕ್ಕೊಂಡಿದ್ದೀನಿ. ಇವಾಗ ಪನ್ನೀರ್ ಹಾಕೋಬೇಕು. ಹಾಗಾಗಿ ಪನ್ನೀರನ್ನ ಸ್ವಲ್ಪ ನಾನು ಒಂದು ಬೌಲಲ್ಲಿ ಪನ್ನೀರ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಹಾಗೆ ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕ್ಕೊಂಡು ಕಲಿಸ್ಕೊಂಬಿಟ್ಟು ಒಂದು ತವಾ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಪನ್ನೀರನ್ನ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಜಾಸ್ತಿ ಅಲ್ಲ, ಸ್ವಲ್ಪ ಮಾತ್ರ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಈ ಥರ ಹುರ್ಕೊಂಬಿಟ್ಟು ಆಮೇಲೆ ನಾನು ಪಿಜ್ಜಾ ಮಾಡಿದ್ನಲ್ವ, ಅದಕ್ಕೆ ಒಂದೊಂದು ಸೈಡಲ್ಲಿ ಇಟ್ಕೊಂಡು ಬಂದಿದ್ದೀನಿ. ಇದಾದಮೇಲೆ ಬೇಕ್ ಮಾಡಬೇಕು. ಮೊದಲಿಗೆ ನಾನು ಪನ್ನೀರನ್ನ ಇಟ್ಕೊಂಬಿಟ್ಟು ಆಮೇಲೆ ಬೇಕ್ ಮಾಡಿದ್ದೀನಿ. ಇವಾಗ ಫ್ರೈ ಮಾಡಿರೋ ಪನ್ನೀರನ್ನ ಹಾಕ್ಕೊಂಡು ಆಮೇಲೆ ಎಕ್ಸ್ಟ್ರಾ ಚೀಸ್, ನಿಮಗೆ ಜಾಸ್ತಿ ಚೀಸ್ ಇಷ್ಟ ಇದ್ದರೆ ಜಾಸ್ತಿ ಹಾಕ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಕಡಿಮೆನೇ ಹಾಕ್ಕೋಬೋದು. ನಿಮಗೆ ಟೇಸ್ಟಿಗೆ ಹೆಂಗೆ ಬೇಕೋ ಹಾಗೆ. ನಾನು ಜಾಸ್ತಿ ಏನು ಹಾಕ್ಕೊಂಡಿಲ್ಲ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಈ ಥರ ಆಗಿದೆ. ಇವಾಗ ಕಡಾಯಿನ ನಾನು ಆವಾಗಲೇ ಹೀಟ್ಗೆ ಇಟ್ಟಿದ್ನಲ್ವ, ಇವಾಗ ಅದ್ರ ಮೇಲೊಂದು ಬೌಲ್ ಇಟ್ಬಿಟ್ಟು ಅದ್ರ ಮೇಲೆ ಪಿಜ್ಜಾನ ಇಟ್ಕೊಂಡಿದ್ದೀನಿ. ಆಮೇಲೆ ಕ್ಲೋಸ್ ಮಾಡಿಬಿಟ್ಟು 5 ಮಿನಿಟ್ಸ್ ಹೈ ಫ್ಲೇಮಲ್ಲಿ, ಹಾಗೆಯೇ 15 ಮಿನಿಟ್ಸ್ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಕ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ. ಓವನ್ ಇಲ್ಲದಿದ್ರೂ ಕೂಡ ಹಿಟ್ಟು ಕೂಡ ಕೆಳಗೆ ಪಿಜ್ಜಾ ಬೇಸ್ ಕೂಡ ಚೆನ್ನಾಗಿ ಬಂದಿರುತ್ತೆ. ನಾನು ಕೆಳಗೆಲ್ಲ ಹೆಂಗಾಗಿದೆ ಅಂತ ತೋರಿಸ್ತೀನಿ. ಹಾಗೆ ಇವತ್ತಿನ ವೀಡಿಯೋ ಕೂಡ ಇಷ್ಟೇ. Thank you for watching.